ಅಲ್ಲ, ಎರಡೂವರೆ ವರ್ಷ
ಸರ್, ನೀವು ನೂರ
ಅಲ್ಲಲ್ಲ,
ಕಳೆದಿದೆ,
ನಲ್ವತ್ತು ಅಂತ ಹೇಳ್ತಾ ಇದ್ದೀರಾ
ಈ
ಇನ್ಯಾವಾಗ ಬರುತ್ತೆ?
ಸರ್.
ಅವಧಿನಲ್ಲೇ ಆಗ್ತಾರಾ ಅಥವಾ ಯಾವಾಗ ಆಗ್ತಾರೆ ಅಂತ.
ಬರುತ್ತೆ. ಸಮ್ ಈಗ ನಾನು ನಾನು ಶಾಸಕನಾಗಬೇಕು ಅಂತ ಹಣೆಯಲ್ಲಿ ಬರೆದಿತ್ತು, ಹೆಂಗೋ ಎಳ್ಕೊಂಬಂದು ಶಾಸಕ ಆಯಿತು. ಹಣೆಯಲ್ಲಿ ಬರ್ದಿಲ್ಲ ಅಂದ್ರೆ ಎಲ್ಲಾಗುತ್ತೆ?
ಅಂದ್ರೆ ನೆಕ್ಸ್ಟ್
ಎರಡು ಸಾವಿರದ ಹದಿನೆಂಟರಲ್ಲಿ ಹಣೆಯಲ್ಲಿ ಬರ್ದಿಲ್ಲ, ನಾನು ಏನು ಸೈಕಲ್ ಹೊಡೆದ್ರು ಸೋತೆ.
ಅಂದ್ರೆ ಮುಂದಿನ ಚುನಾವಣೆಗೆ ಸಿಎಂ ಕ್ಯಾಂಡಿಡೇಟ್ ಆಗಿ ಹೋಗ್ತಾರಾ ಅಥವಾ ಇದೇ ಅವಧಿ ಸಿಎಂ ಆಗ್ತಾರಾ ಅಂತ ಹೇಳಿ ಸರ್?
ಅದಕ್ಕೆಲ್ಲ ಹೈಕಮಾಂಡ್ ಅವರು ಶೀಘ್ರದಲ್ಲೇ ಒಂದು ತೆರೆ ಎಳೀತಾರೆ. ಮತ್ತು ಇಂಥ ಏನು ಗೊಂದಲಗಳಿಗೆ ಹೈಕಮಾಂಡೇ ಒಂದು ಸೂಕ್ತ ನಿರ್ಧಾರ ಬೇಗ ತಗೋಬೇಕು. ಸುಮ್ಮನೆ ಗೊಂದಲಗಳು ಸೃಷ್ಟಿಯಾಗಿ ಅಧಿಕಾರ ಆಡಳಿತದ ಮೇಲೆ ತೊಂದರೆ ಆಗಬಾರ್ದು. ಅದರಿಂದ ಇದಕ್ಕೆ ಹೈಕಮಾಂಡೇ ಒಂದು ನಿರ್ಧಾರ ಮಾಡ್ತಾರೆ.
ಸರ್, ಇಡೀ ದೇಶದಲ್ಲಿ ಮೂರು ಕಡೆ ಮಾತ್ರ ಕಾಂಗ್ರೆಸ್ ಇರುವಂಥದ್ದು, ಮೂರು ರಾಜ್ಯಗಳಲ್ಲಿ. ಅಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಈ ಥರ ಅಧಿಕಾರಕ್ಕಾಗಿ ಗೊಂದಲಗಳು, ಆ, ಶಾಸಕರು ಆ, ಡೆಲ್ಲಿಗೆ ಹೋಗುವಂಥದ್ದು, ಇವೆಲ್ಲ ಪಕ್ಷದ ವರ್ಚಸ್ಸಿಗೆ ಆ, ಹಾನಿ ಮಾಡೋದಿಲ್ಲ.
ಈಗ ಬಿ ಜೆ ಪಿ ಸರ್ಕಾರ ಇರೋ ಕಡೆ ರಾತ್ರೋರಾತ್ರಿ ಸಿ ಎಮ್ನೇ ಚೇಂಜ್ ಮಾಡಿಬಿಡ್ತಾರೆ. ಅದು ಚುನಾವಣೆಗೆ ಒಂದು ವರ್ಷ ಇದ್ದಾಗ ಚೇಂಜ್ ಮಾಡಿಬಿಡ್ತಾರೆ. ಹಂಗಾರೆ ಅಲ್ಲೆಲ್ಲ ಗೊಂದಲ ಆಗೇ ಇಲ್ವಾ? ಸುಮ್ಮನೆ ಅದೆಲ್ಲ ಬಿ ಜೆ ಪಿಯವರು ಸೃಷ್ಟಿ ಮಾಡ್ತಾ ಇರೋದು, ನಮ್ಮಲ್ಲಿ ಯಾವ ಗೊಂದಲ ಇಲ್ಲ. ಈಗ ಈ ಕೆಲವು ಸೀನಿಯರ್ ಎಮ್ ಎಲ್ ಎಗಳು ನಮಗೂ ಮಂತ್ರಿ ಆಗಬೇಕು, ಬೋರ್ಡ್ ಚೇರ್ಮನ್ ಆಗಬೇಕು ಅಂತ ಕೇಳೋಕೆ ಹೋಗಿದ್ರೆ, ನಾವು ಮಂಡ್ಯಗೆ ಎರಡು ಮಂತ್ರಿ ಕೊಡಿ ಅಂತ ಕೇಳೋಕೆ ಹೋಗಿದ್ವಿ, ತಪ್ಪೇನು?
ಸರ್, ನೀವು ನೂರ್ ಜನ ನೂರ ನಲವತ್ತು ಶಾಸಕರು ಜೊತೆ ಇದೀವಿ ಅಂತ ಹೇಳ್ತೀರಾ ಸರ್.
ನೀವು ಸಚಿವ ಸ್ಥಾನದ ಆಕಾಂಕ್ಷಿ ಸರ್.
ಆದ್ರೆ Siddaramaiah ನವರೇ ಸಿಎಂ ಆಗಿ ಮುಂದುವರಿಬೇಕು ಅನ್ನುವಂಥವ್ರ ವಾದ ಬೇರೆ ಇರುವಂತದ್ದು. ಅವ್ರ ಹತ್ರ ನಂಬರ್ಸ್ ಇಲ್ಲ, ನಮ್ಮ ಹತ್ರ ನಂಬರ್ಸ್ ಇದೆ ಅನ್ನುವಂಥದ್ದು ಅವ್ರ ವಾದ ಇರುವಂಥದ್ದು.
ಆ ಥರ ಯಾರೂ ಮಾತಾಡಿದ್ದು ನನಗೂ ಇಲ್ಲ.
ಇಲ್ಲ, ಬಹಳಷ್ಟು ಜನ ಮಾತಾಡಿದ್ದಾರೆ ಸರ್ ಈ.
ನಮ್ಮ ಹತ್ರ ನಂಬರ್ ಇದೆ ನಮ್ಮ ಅಂತ, ಅವ್ರ ಹತ್ರ ನಂಬರ್ ಇಲ್ಲ ಅಂತ ಯಾರೂ ನನಗೆ ಗೊತ್ತಿರೋಂಗೆ ಮಾತಾಡಿಲ್ಲ. ಊಟ ಈಗ ಒಟ್ಟಿಗೆ ಕೂತು ಊಟ ಮಾಡಿದ್ರೆ ನೀವೇನಂತೀರ, Siddaramaiah ಬಣ ಊಟ ಮಾಡಿದ್ರು ಅಂತೀರ. ನಾವು ನಮ್ಮದೇ ಕೆಲಸಕ್ಕೆ ಡೆಲ್ಲಿಗೆ ಹೋದರೆ ಡಿ ಕೆ ಬಣ ಡೆಲ್ಲಿಗೆ ಹೋಯ್ತು ಅಂತೀರ. ಇದು ನೀವು ಮೀಡಿಯಾದಲ್ಲಿ ಸೃಷ್ಟಿ ಮಾಡ್ತಾ ಇರೋದು. ನಮ್ಮಲ್ಲಿ ಯಾವ ಬಣ ಇಲ್ಲ. ನೂರ ನಲವತ್ತು ಜನ Siddaramaiah ಸಾಹೇಬ್ರ ಪರ, ನೂರ ನಲವತ್ತು ಜನ ಡಿ ಕೆ ಅವ್ರ ಪರ ಇದ್ದೀವಿ. ಆದರೆ ಸ ಸೂಕ್ತ ಸಂದರ್ಭ ಸಮಯ ಗಳಿಗೆ ಬಂದಾಗ ಡಿ ಕೆ ಸಾಹೇಬರು ಸಿ ಎಂ ಆಗ್ತಾರೆ.
ಸರ್, ಈಗ ಹಿಂದುಳಿದ ವರ್ಗದ ಇವರು ರಾಮಚಂದ್ರಪ್ಪ ಅವ್ರು ನೆನ್ನೆ ಹೇಳವ್ರೆ, ಕಾಂಗ್ರೆಸ್ ಏನಾರ ಪಕ್ಷ ಈಗ ಹೈಕಮಾಂಡು ಸಿ ಎಮ್ನ ಬದಲಾವಣೆ ಮಾಡಿದ್ರೆ ಶೋಷಿತ ಸಮುದಾಯ ಅವ್ರಿಗೆ ಬುದ್ಧಿ ಕಲಿಸ್ತೀವಿ ಪಕ್ಷಕ್ಕೆ ಅಂತ ನಿನ್ನೆ ಹೇಳವ್ರೆ.
ಅವ್ರು ಅವಾಗವಾಗ ಆ ಥರ ಹೇಳ್ತಾ ಇರ್ತಾರೆ. ನಾವು ಅವ್ರದಕ್ಕೆಲ್ಲ ಮಾತು ಯಾಕೆ?
ಅಲ್ಲ,
ಅವ್ರು ಈಗ ಅವ್ರ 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 ಅಭಿಪ್ರಾಯ,
ಅಂದರೆ ಒಕ್ಕಲಿಗ ಜನಾಂಗ ಇದು ಕಾಂಗ್ರೆಸ್ ಬೆಂಬಲಿಸಿಲ್ಲ ಅಂತ ನೀವು,
ಈಗ ಅವ್ರ ಅಭಿಪ್ರಾಯ ಒಕ್ಕಲಿಗರು ಬೆಂಬಲಿಸಿಲ್ಲ ಅಂದ್ರೆ ನಾವು ಹೆಂಗೆ ಆರು ಜನ ಗೆಲ್ತೀವಿ? ಅದು ಅವ್ರ ಅಭಿಪ್ರಾಯ. ರಾಮಚಂದ್ರಪ್ಪರ ಅಭಿಪ್ರಾಯಕ್ಕೆ ನಾನು ಕೌಂಟ್ರ್ ಕೊಡೋಕ್ಕಾಗಲ್ಲ, ನನಗೆ ಅದಕ್ಕೆ ಸಂಬಂಧನೂ ಇಲ್ಲ. ಅವರ ಅಭಿಪ್ರಾಯ, ಒಕ್ಕಲಿಗರು ಬೆಂಬಲ ಕೊಟ್ಟಿರೋದಕ್ಕೆ ಆರು ಜನ ಗೆದ್ದಿದ್ದೀವಲ್ವ.
ಆದರೆ ಅವ್ರು ಭಿನ್ನ ಧ್ವನಿ ಅವರೇ ಅಲ್ವಾ ಈಗ ತೆಗಿತಾರೆ.
ಈಗ ನಾನು ಅದಕ್ಕೆ ಉತ್ತರ ಕೊಡೋದಿಲ್ಲ. ಅವ್ರು ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ಅವ್ರು ಹೇಳಿರೋದು ಅಭಿಪ್ರಾಯ ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ. ಅವರವರ ಈ ಸ್ವತಂತ್ರ ಭಾರತದ ಪ್ರಜಾಪ್ರಭುತ್ವದಲ್ಲಿ ಅವರವರ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕೆ ಎಲ್ಲರೂ ಅರ್ಹರಿದ್ದಾರೆ, ಸ್ವತಂತ್ರ ಇದೆ. ಅದಕ್ಕೆ ನನ್ನ ನೋ ಕಮೆಂಟ್ಸ್. ಆದರೆ ನಮ್ಮ ಕ್ಲೈಮ್ ಏನು, ನಾವು ಯಾರ ಹತ್ರ ಹೇಳಬೇಕು ಅವ್ರ ಹತ್ರ ಹೇಳ್ತೀವಿ.